ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆ ಮಾಡ್ತಾ ಇರುವ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ಯೇಸುವಿನ ನಾಮದಲ್ಲಿ. ಹಾಗೆ ನಾವು ಇವತ್ತಿನ ಚಿಂತೆಗಾಗಿ ಮತ್ತಾಯನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ನಲವತ್ನಾಲ್ಕನೇ ವಚನವನ್ನು ಒಂದ್ಸತಿ ನೋಡೋಣ. ಪರಲೋಕ ರಾಜ್ಯವು ಹೊಲದಲ್ಲಿ ಊಣಿ ಇಟ್ಟ ದ್ರವ್ಯಕ್ಕೆ ಹೋಲಿಕೆಯಾಗಿದೆ. ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಬಿಟ್ಟು ಅದರಿಂದಾದ ಸಂತೋಷದಿಂದ ತನ್ನ ಬದುಕನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನು. ದೇವರ ಮಕ್ಕಳೇ, ನಾವು ಅನೇಕರು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ, ಅನೇಕ ಸಂದರ್ಭಗಳಲ್ಲಿ, ಒಂದೊಂದು ಸಂದರ್ಭಗಳಲ್ಲಿ ನಾವು ನೋಡಿದ್ರೆ ಅನೇಕರು ಈ ಗುಪ್ತ ನಿಧಿಗಾಗಿ ಅನೇಕರನ್ನ ಮಕ್ಕಳನ್ನ ಬಲಿ ಕೊಟ್ಟಿರೋದು, ಈ ಗುಪ್ತ ನಿಧಿಗಾಗಿ ಅನೇಕರು ವ್ಯವಸ್ಥೆಗಳನ್ನು ಮಾಡಿ ಸಿಕ್ಕಾಕೊಂಡಿರೋ ಅಂತ ಅನೇಕ ಕಂಪ್ಲೇಂಟ್ಗಳನ್ನ ನಾವು ನೋಡಿದ್ದೀವಿ ದೇವರ ಮಕ್ಕಳೇ. ಆದ್ರೆ ಇಲ್ಲಿ ನಾವು ಬೈಬಲ್ ಅಲ್ಲಿ ನೋಡೋದಾದರೆ ದೇವರು ಈ ಪರಲೋಕ ರಾಜ್ಯವನ್ನು ಈ ಗುಪ್ತ ನಿಧಿಗೆ ಏನಾಗಿದ್ದಾರೆ, ಹೋಲಿಕೆ ಮಾಡಿದ್ದಾರೆ. ಏನಂತ ಹೋಲಿಕೆ ಮಾಡಿದ್ದಾರೆ ಅಂದ್ರೆ, ಪರಲೋಕ ರಾಜ್ಯವು ಒಣದಲ್ಲಿ ಹೂಣಿಟ್ಟ ಒಂದು ದ್ರವ್ಯಕ್ಕೆ ಹೋಲಿಕೆ ಆಗಿದೆ. ಏನು ಮಾಡ್ತಾ ಇದ್ದಾರೆ, ಇದನ್ನ ಹೂಣಿಟ್ಟ ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಬಿಟ್ಟು ಅದರಿಂದ ಆದ ಸಂತೋಷದಿಂದ ತನ್ನ ಬದುಕನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನು. ಇಲ್ಲಿ ಹೊಲದಲ್ಲಿ ಒಂದು ಗುಪ್ತ ನಿಧಿ ಇದೆ. ಗುಪ್ತ ನಿಧಿ ಇದ್ದಾಗ ಒಬ್ಬ ಕೆಲಸಗಾರನು ಹೊಲಕ್ಕೆ ಕೆಲಸ ಮಾಡಕ್ಕೆ ಒಬ್ಬ ಮನುಷ್ಯ ಬಂದಿದ್ದಾನೆ. ಅದನ್ನ ಏನ್ ಮಾಡ್ತಾ ಇದ್ದಾನೆ, ಅಕಸ್ಮಾತ್ ಆಗಿ ಅದನ್ನ ಏನ್ ಮಾಡ್ತಾ ಇದ್ದಾನೆ, ಕಂಡುಕೊಂಡಿದ್ದಾನೆ. ಕಂಡುಕೊಂಡಿದ್ದಾಗ ಏನ್ ಮಾಡ್ತಾನೆ, ಅದನ್ನ ಮುಚ್ಚಿಟ್ಟಿ ಏನ್ ಮಾಡ್ತಾನೆ ಆ ಮನುಷ್ಯ ಮತ್ತೆ ಹಿಂತಿರುಗಿ ಏನ್ ಮಾಡ್ತಾನೆ, ತನ್ನ ಬದುಕನ್ನೆಲ್ಲ ಬದುಕನ್ನೆಲ್ಲ ಅಂದ್ರೆ ತನ್ನದಲ್ಲಿ ಇದ್ದ ಆಸ್ತಿಯನ್ನ, ತನ್ನ ಬದುಕಲ್ಲಿ ಏನು ಬೇಕಾಗೋ ದುಡ್ಡು ಏನು ಸಂಗ್ರಹ ಮಾಡಿದ್ನೋ ಅದನ್ನೆಲ್ಲ ಏನ್ ಮಾಡ್ತಾ ಇದ್ದಾನೆ ಈ ಮನುಷ್ಯ ಈ ಹೊಲವನ್ನು ತೆಗೆದುಕೊಳ್ಳೋಕೆ ಏನ್ ಮಾಡ್ತಾನೆ, ಎಲ್ಲವನ್ನು ಏನ್ ಮಾಡ್ತಾನೆ, ಮಾರ್ತಾ ಇದ್ದಾನೆ. ಯಾವ ತರದಿಂದ ಮಾಡ್ತಾನೆ, ದುಃಖದಿಂದ ಮಾರ್ತಲ್ಲ, ಸಂತೋಷದಿಂದ ಈ ಮನುಷ್ಯ ಏನ್ ಮಾಡ್ತಾನೆ, ಮಾರ್ತಾ ಇದ್ದಾನೆ. ಯಾಕೆ ಈ ಸಂತೋಷ ಈ ಮನುಷ್ಯನಿಗೆ ನಾವು ಯೋಚನೆ ಮಾಡ್ಬೇಕು. ಯಾಕಂದ್ರೆ ಈ ಮನುಷ್ಯನಿಗೆ ಅವನಿಗೆ ಗೊತ್ತು, ಈ ಗುಪ್ತ ನಿಧಿ ಒಂದು ಸತಿ ನಮಗೇನೋ ನನ್ನ ಜೀವನದಲ್ಲಿ ಸಿಕ್ಕುದಾದ್ರೆ ನಾನು ಮತ್ತೆ ಆ ತೋಟಕ್ಕೆ ಕೆಲಸ ಮಾಡಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ. ನಾನು ನನ್ನ ಬದುಕು, ನನ್ನ ಮುಂದಿನ ಜೀವನಗಳು, ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಏನ್ ಮಾಡ್ಬೇಕು, ಆರಾಮ ಕುತ್ಕೊಂಡು ಏನ್ ಮಾಡ್ಬೋದು, ಜೀವನ ಮಾಡ್ಬೋದು ಅಂತ ಹೇಳಿ ಈ ಮನುಷ್ಯನಿಗೆ ತಿಳಿದಿದೆ. ಆದ್ರಿಂದ ಏನ್ ಮಾಡ್ತಾ ಇದ್ದಾನೆ, ಇವತ್ತು ಸಂತೋಷವಾಗಿ ಏನ್ ಮಾಡ್ತಾನೆ, ಈ ಬದುಕನ್ನೆಲ್ಲ ಏನ್ ಮಾಡ್ತಾ ಇದ್ದಾನೆ, ಮಾರ್ತಾ ಇದ್ದಾನೆ. ಇದೇ ಮಾರುವಂತ ಸಂದರ್ಭದಲ್ಲಿ ಅನೇಕರು ಅಕ್ಕಪಕ್ಕ ಇರೋ ಜನ ನೋಡಿ ನಗದಿರ್ಬೋದು, ಅವನ್ನ ಪ್ರಶ್ನೆ ಕೇಳಿರ್ಬೋದು. ಏನಂತಂದ್ರೆ, ಏನಪ್ಪ ಏನೋ ತೋಟದಿಂದ ನಿನಗೆ ಲಾಭ ಬಂದು ಅದರಲ್ಲಿ ಏನೋ ದುಡ್ಡು ಮಾಡಿ ತೋಟವನ್ನು ತೆಗೆದುಕೊಳ್ಬೇಕು, ಅದನ್ನ ನೋಡಿದ್ರೆ ನೀನು ನಿನ್ನ ಹತ್ರ ಇರುವಂತ ಜೀವನವಲ್ಲ, ನಿನ್ನ ಬದುಕನ್ನೆಲ್ಲ ಮಾರಿ ಏನ್ ಮಾಡ್ತಾ ಇದೀ, ಈ ತೋಟವನ್ನು ತೆಗೆದುಕೊಳ್ತಾ ಇದೀಯಾ ಅಂತೇಳಿ ಅನೇಕರ ಆತನ ಪ್ರಶ್ನೆ ಮಾಡಿರ್ಬೋದು. ಕರೆಕ್ಟಾ ಸುಳ್ಳ? ಅದೇ ದೇವರ ಮಕ್ಕಳೇ, ಈ ಪರಲೋಕದ ಗುಪ್ತ ನಿಧಿ ಏನ್ ಮಾಡಿದ್ದಾನೆ, ಈತ ಮನುಷ್ಯ ಏನ್ ಮಾಡಿದ್ದಾನೆ, ನೋಡಿದ್ದಾನೆ. ಆದ್ರಿಂದ ಅವನು ಏನ್ ಮಾಡ್ತಾ ಇದ್ದಾನೆ, ಎಲ್ಲವನ್ನು ತನ್ನ ಬದುಕಿನಲ್ಲಿರೋ ದುಡ್ಡನ್ನೆಲ್ಲ ಏನ್ ಮಾಡ್ತಾನೆ, ಇದನ್ನೇ ಸಕಲವಾಗಿ ಅದನ್ನ ಆ ಕೊಟ್ಟು ಏನ್ ಮಾಡ್ತಾ ಇದ್ದಾನೆ, ಈ ಹೊಲವನ್ನು ಕೊಂಡುಕೊಳ್ತಾ ಇದ್ದಾನೆ.
ಈ ವಿಷಯ ಯಾರು ಗೊತ್ತು? ಈ ನಿಧಿಯನ್ನು ನೋಡಿದ ಆ ಕೆಲಸದ ಆಳಿಗೆ ಮಾತ್ರ ಗೊತ್ತಿದೆ. ಕರೆಕ್ಟ ಸುಳ್ಳ? ಆ ಸಂತೋಷದಿಂದ ಏನ್ ಮಾಡ್ತಾನೆ, ತನ್ನ ಬದುಕನ್ನೆಲ್ಲ ಮಾರಿ ಏನ್ ಮಾಡ್ತಾ ಇದ್ದಾನೆ, ಆ ಹೊಲವನ್ನು ಕೊಂಡುಕೊಂಡಂತೆ. ದೇವರ ಮಕ್ಕಳೇ, ಈ ಪರಲೋಕ ರಾಜ್ಯವೂ ಅಂತದೆ. ಈ ಪರಲೋಕ ರಾಜ್ಯ ಯಾರಿಗೆ ತೋರಿಸ್ತಾ ಇದೆ ಅಂದ್ರೆ ಯೇಸು ಸ್ವಾಮಿಗೆ ಹೋಲಿಕೆ ಆಗಿದೆ. ದೇವ ಮಕ್ಕಳೇ, ನಾವು ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ನೋಡುವುದಾದರೆ, ಒಂದು ಜಕ್ಕಾರಿ ಎಂಬ ಮನುಷ್ಯನಿರ್ತಾನೆ, ಸುಂಕದವನು. ಯೇಸುವನ್ನು ನೋಡಬೇಕು ಅಂತೇಳಿ ಏನ್ ಮಾಡ್ತಾನೆ, ಒಂದು ಮರದ ಮೇಲೆ ಎಕ್ಕಿ ಕುತ್ಕೊಂಡಿದ್ದಾನೆ. ಆದ್ರೆ ಯೇಸು ಸ್ವಾಮಿ ಹೇಳ್ತಾ ಇದಾರೆ, ನಾನು ಇವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಜಕ್ಕಾಯ ಅಂತ ಹೇಳಿದಾಗ, ಮನೆ ಬರುವ ಸಂದರ್ಭದಲ್ಲಿ ನಾನು ಒಂದು ಸುಂಕದವನಾಗಿರೋದ್ರಿಂದ ನಾನು ಅನೇಕರಿಗೆ ಮೋಸ ವಂಚನೆ ಮಾಡಿ ಏನಾನ ನಾನು ದುಡ್ಡು ನನ್ನ ಹತ್ರ ಇರೋದಾದ್ರೆ ಅದು ನಾಲ್ಕರಷ್ಟು ಹಿಂತಿರುಗಿ ನಾನು ಕೊಡ್ತೀನಿ ಅಂತೇಳಿ ಏನ್ ಮಾಡ್ತಾನೆ, ತನ್ನ ಬದುಕಲ್ಲಿರೋದನ್ನೆಲ್ಲ ಏನ್ ಮಾಡ್ತಾನೆ, ಹಂಚುತ್ತಾ ಇದ್ದಾನೆ. ಆ ಮನುಷ್ಯನಿಗೆ ಗೊತ್ತಾಯ್ತು, ನಾನು ಎಲ್ಲ ಹಂಚಿ ನನ್ನ ಆಸ್ತಿಯನ್ನ ನನ್ನ ಬದುಕನ್ನೆಲ್ಲ ಇವತ್ತು ಹಂಚಿ ನಾನು ಏನ್ ಮಾಡ್ತಾ ಇದ್ದೀನಿ, ಯೇಸುವನ್ನ ಆ ಪರಲೋಕ ರಾಜ್ಯವನ್ನು ಏನ್ ಮಾಡ್ತಾ ಇದ್ದೀನಿ ನಾನು ತಗೊಂತಾ ಇದ್ದೀನಿ ಅಂತ ಹೇಳಿ ಆ ಜಕ್ಕಾರಿನಿಗೆ ಗೊತ್ತಾಯ್ತು. ದೇವರ ಮಕ್ಕಳೇ, ಅದೇ ರೀತಿ ಒಬ್ಬ ಐಶ್ವರ್ಯವಂತನು ಕೂಡ ಯೇಸು ಬಳಿ ಬರ್ತಾನೆ. ಸ್ವಾಮಿ, ನಾನು ನಿಮ್ ನಾನು ನಿನ್ನ ಹಿಂಬಾಲಿಸ್ಬೇಕು, ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಯೇಸು ಸ್ವಾಮಿ ಹೇಳ್ತಾನೆ, ನಿನ್ನ ಬದುಕನ್ನು, ನಿನ್ನಲ್ಲಿರುವ ಎಲ್ಲ ಆಸ್ತಿಯನ್ನು ಏನ್ ಮಾಡಬೇಕು, ಮಾರಿ ನನ್ನ ಹಿಂಬಾಲಿಸು ಅಂತ ಹೇಳ್ತಾನೆ. ಆ ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಅದನ್ನ ಹಿಂಬಾಲಿಸಲ್ಲ. ಏನ್ ಮಾಡ್ತಾನೆ, ಅವನ ಹತ್ರ ಬಲು ಆಸ್ತಿ ಇರೋದ್ರಿಂದ ಏನ್ ಮಾಡ್ತಾನೆ, ಐಶ್ವರ್ಯವಂತನು ಯೇಸುವನ್ನು ಹಿಂಬಾಲಿಸಕ್ಕಾಗೋದಿಲ್ಲ. ದೇವರ ಮಕ್ಕಳೇ, ಇದು ಆತ್ಮಿಕವಾಗಿ ನಾವು ಚಿಂತೆ ಮಾಡೋದಾದ್ರೆ ಬೇರೆ ಇದೊಂದು ದುಡ್ಡಿನ ಒಂದು ಒಂದು ವಿಚಾರ ಅಲ್ಲ. ದೇವರ ಮಕ್ಕಳೇ, ನಮ್ಮ ಬದುಕು, ನಮ್ಮ ಬಾಳು ಅಂದ್ರೆ ಏನಂದ್ರೆ ಅನೇಕ ಭೌತಿಕ ಅನೇಕ ಲೋಕದ ಆಸೆಗಳಿಂದ ಏನು ಮಾಡ್ತಿದ್ದೀರಿ ನಾವು, ಅನೇಕರು ಯೇಸುವನ್ನು ಕಂಡುಕೊಳ್ಳದಿರ ಇದ್ದೋಗಿದ್ದೀರಿ. ಈ ಜನ ಏನಂತಾರೆ, ಆ ಜನ ನಮ್ಮನ್ನು ಏನಂತಾರೆ ಅಂತೇಳಿ ಅನೇಕರು ನಾವು ಆ ನಿಧಿಯನ್ನ ಪಡೆದುಕೊಳ್ಳದಿರ ಏನಾಗಿದ್ದೀರಿ, ಸುಮ್ಮನೆ ಆಗಿದ್ದೀರಿ. ಈ ಮನುಷ್ಯ ನೋಡಿ, ಆ ಹೊಲದಿಂದ ಏನ್ ಮಾಡ್ತಾ ಇದ್ರೆ ಮನೆಗೆ ಹಿಂತಿರುಗಿ ಬಂದು ತನ್ನ ಹತ್ರ ಇರುವ ಎಲ್ಲ ಆಸ್ತಿಯನ್ನ ಏನ್ ಮಾಡ್ತಾ ಇದ್ದಾನೆ, ಮಾರಿ ತಗೊಂಡ್ಕೊಳ್ತಾ ಇದ್ದಾನೆ. ಯಾಕಂದ್ರೆ ಅವನಿಗೆ ಗೊತ್ತಾಯ್ತು, ಈ ಒಂದು ನಿಧಿ ನನ್ನ ಹತ್ರಕ್ಕೆ ಬಂದುಬಿಟ್ರೆ ನಾನು ಸುಖವಾಗಿ ಬಾಡಬಲ್ಲೆ, ಆರಾಮಾಗಿರಬಲ್ಲೆ, ನಾನು ಮತ್ತೆ ಹೊಲದಲ್ಲಿ ಕೆಲಸ ಮಾಡಕ್ಕೆ ಆ ಅವಶ್ಯಕತೆ ಇಲ್ಲ ಅಂತೇಳಿ ಏನ್ ಮಾಡ್ತಾ ಇದ್ದಾನೆ, ಆ ಮನುಷ್ಯ ಅಷ್ಟು ಸಂತೋಷದಿಂದ ತೆಗೆದುಕೊಳ್ತಾ ಇದ್ದಾನೆ. ದೇವ್ರ ಮಕ್ಕಳೇ, ನಾವಿವತ್ತು ಎಲ್ಲಿ ನಿಂತೋಗಿದ್ದೀರಂದ್ರೆ ಆ ನಿಧಿಯನ್ನ ನೋಡ್ಕೊ ಬಂದು ನಾವು ಮನೆಯಲ್ಲಿ ಇದ್ದೋಗ್ತಾ ಇದ್ದೀರಿ. ಯಾಕಂದ್ರೆ ನಮ್ಮ ಬದುಕನ್ನ ನಾವು ಮಾರಕ್ಕೆ ಇಷ್ಟ ಬೀಳ್ತಲ್ಲ, ನಮ್ಮ ಆಚಾರ ವಿಚಾರಗಳನ್ನ ನಾವು ಏನು ಮಾಡೋಕೆ ಬಿಡಕ್ಕೆ ನಮ್ಮ ಕೈಯಲ್ಲಿ ಆಗ್ದಿರ ನಾವೇನಾಗಿದ್ದೀರಿ, ಅಲ್ಲೇ ಅಡ್ಡಿಯಾಗಿ ನಿಂತೋಗಿದ್ದೀರಿ. ಅಲ್ಲಿ ಏನಿದೆ, ಅಲ್ಲಿ ಗುಪ್ತ ನಿಧಿ ಇದೆ. ಆ ಗುಪ್ತ ನಿಧಿಯನ್ನ ತೆಗೆದುಕೊಳ್ಳದಿರ ನಾವು ಏನು ಮಾಡ್ತಾ ಇದೀರಿ, ಆ ಸಂತೋಷ, ಆ ಬದುಕು, ಆ ಗುಪ್ತ ನಿಧಿ ನಮಗೆ ಬಂದ್ಬಿಟ್ರೆ ಎಷ್ಟು ಸಂತೋಷ, ಆ ಆನಂದ ಜೀವನ ನಡೆಸ್ಬೋದು. ಆದ್ರೆ ಇವತ್ತು ನಾವು ಆಚಾರಗಳು ವಿಚಾರಗಳಲ್ಲಿ ಜನ ನಮ್ಮನ್ನು ಏನಂತಾರೆ, ಆ ಆ ಇದಕ್ಕೆ ನಾವು ಯೇಸು ಸ್ವಾಮಿನ ನಂಬಿಬಿಟ್ರೆ ನಮ್ಮ ಬದುಕು ಏನಂತಾರೋ, ನಮ್ಮ ರಿಲೇಷನ್ಸ್ ನಮ್ಮನ್ನ ಕರೀತಾರೋ ಇಲ್ಲೋ, ಒಂದು ಫಂಕ್ಷನ್ ನಮ್ಮನ್ನ ಕರೀತಾರೋ ಇಲ್ಲೋ, ನಮ್ಮನ್ನ ನಮ್ಮ ಜನರು ನಮ್ಮನ್ನ ಸೇರಿಸ್ಕೊಂತಾರೋ ಇಲ್ಲೋ ಅಂತೇಳಿ ಅನೇಕರು ಎಷ್ಟೋ ಜನ ಇವತ್ತು ಏನಾಗಿದ್ದಾರೆ, ಸುಮ್ಮನೆ ಇದ್ದೋಗಿದ್ದಾರೆ.
ಇಲ್ಲಿ ತ್ಯಾಗ ಮಾಡಬೇಕು, ದೇವರ ಮೇಲೆ ನಂಬಿಕೆ ಇಡಬೇಕು, ಸಕಲವನ್ನು ಏನು ಮಾಡಬೇಕು? ತ್ಯಜಿಸಬೇಕು ಪಾಪವನ್ನ. ಆಗ ಮಾತ್ರ ನಾವು ಆ ಪರಲೋಕ ರಾಜ್ಯದ ಯೇಸುವನ್ನ ನಾವೇನ್ ಮಾಡೋಕ್ಕೆ ನಾವು ತೆಗೆದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಆ ಗು ಆ ಗುಪ್ತ ನಿಧಿ ಬೇರೆ ಏನೂ ಅಲ್ಲ, ನಿಮಗೆ ಆ ಒಡವೆಗಳು, ಆಸ್ತಿ, ಐಶ್ವರ್ಯಗಳಲ್ಲ, ಯೇಸು ಸ್ವಾಮಿ. ಆ ಗುಪ್ತ ನಿಧಿ ಯಾರಂದ್ರೆ ಆ ಪರಲೋಕ ರಾಜ್ಯದಲ್ಲಿ ಅಡಗಿರೋರು, ಆ ಹೊಲದಲ್ಲಿ ಅಡಗಿರೋರು ಯೇಸು ಸ್ವಾಮಿ. ದೇವರ ಮಕ್ಕಳೇ, ಈ ಹೊಲ ಅನ್ನೋದು ಏನಾಗಿದೆ? ಈ ಪ್ರಪಂಚವಾಗಿದೆ. ಅದರಲ್ಲಿ ಏನಾಗಿದ್ದಾರೆ? ಈ ಯೇಸು ಸ್ವಾಮಿ ಅನ್ನೋರು ಒಬ್ರು ಗುಪ್ತ ನಿಧಿ ಆಗಿದ್ದಾರೆ ದೇವರ ಮಕ್ಕಳೇ. ನಾವು ಯೆಶಾಯ ಬರೆದ ಇದರಲ್ಲಿ ನೋಡಬೇಕು, ಅರವತ್ತೈದನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ನೋಡ್ತಾ ಇದ್ದಾರೆ, ನಾವ್ಯಾರು ಏನ್ ಹೇಳಿ ಯೇಸು ಸ್ವಾಮಿ ಹುಡ್ಕೊಂಡು ಹೋದಾರಲ್ಲ, ಯೇಸು ಸ್ವಾಮಿ ನಮಗೋಸ್ಕರ ಹುಡ್ಕೊಂಡ್ ಬಂದವರು. ನೋಡಿ, ಸಮಾರ್ಯ ಪಟ್ಟಣಕ್ಕೆ ಯೇಸು ಸ್ವಾಮಿ ಹೋದಾಗ ಸಮಾರ್ಯ ಸ್ತ್ರೀ ನೀರಿಗಾಗಿ ಬರ್ತಾಳೆ. ಎಷ್ಟೊತ್ತಿಗೆ ಬರ್ತಾಳೆ ಅಂದ್ರೆ ಹನ್ನೆರಡು ಗಂಟೆ ಮಧ್ಯಾಹ್ನಕ್ಕೆ ಬರ್ತಾಳೆ. ಯಾಕೆ ಒಂದು ಸ್ತ್ರೀ ಆರಾಮಾಗಿ ಬೆಳಗ್ಗೆ ಬಂದು ತಗೊಳಕ್ ಆಗ್ತಾ ಇರ್ಲಿಲ್ಲ? ಎಲ್ಲರ ಸ್ತ್ರೀ ಹತ್ರ ತರ ಬೆಳಗ್ಗೆನೋ ಸಂಜೆನೋ ಬಂದಿಲ್ಲ. ಆ ಸ್ತ್ರೀ ಹನ್ನೆರಡು ಗಂಟೆಗೆ ಬಂದಿದ್ದಾಳೆ. ಹನ್ನೆರಡು ಗಂಟೆ ಆ ಬಿಸಿಲ ಕಾಲದಲ್ಲಿ ಯಾರು ಒಂದು ಸ್ತ್ರೀ ಹನ್ನೆರಡು ಗಂಟೆಗೆ ನೀರಿಗೆ ಹೋಗ್ತಾಳೆ? ಯೋಚನೆ ಮಾಡಿ. ಯಾಕಂದ್ರೆ ಅವಳ ಬದುಕು ಅಷ್ಟು ಘೋರವಾಗಿತ್ತು. ಐದು ಮದುವೆ ಆಗಿತ್ತು, ಇನ್ನೊಂದು ಮದುವೆಗೋಸ್ಕರ ಗಂಡನಿಗೋಸ್ಕರ ಅವಳು ಕಾಯ್ತಾ ಇದ್ಲು. ಅವಳು ಬೆಳಗ್ಗೆ ಬಂದ್ರೆ ಜನರು ಅವಳನ್ನು ನೋಡಿ ಎಷ್ಟೋ ಜನ ಹಿಂಸೆ ಪಡಿಸ್ಬೋದಾಗಿತ್ತು, ನೋಯಿಸ್ಬೇ ನೋಯಿಸ್ಬೋದಾಗಿತ್ತು, ಬೇರೆ ಬೇರೆ ಮಾತುಗಳಿಂದ ಅವಳನ್ನ ಚುಚ್ಚಬಹುದಾಗಿತ್ತು. ಅಷ್ಟು ಒಂದು ಬದುಕು ಕಂಫರ್ಟ್ ಇಲ್ದಿರೋ ಒಂದು ಮನುಷ್ಯಳಾಗಿದ್ಲು. ಆದರೆ ಯೇಸು ಸ್ವಾಮಿ ಹನ್ನೆರಡು ಗಂಟೆಗೆ ಆ ಸ್ತ್ರೀ ಹತ್ರ ಬರ್ತಾರೆ, ಆ ಸಮರ ಸ್ತ್ರೀಯನ್ನು ನೋಡ್ತಾರೆ, ಸಮರ ಸ್ತ್ರೀಯನ್ನ ಮಾತಾಡಿಸ್ತಾರೆ. ಆಗ ಆ ಸ್ತ್ರೀ ಏನ್ ಮಾಡ್ತಾಳೆ? ಆ ಬಿಂದಿಗೆಯನ್ನು ಬಿಟ್ಟು ಏನ್ ಮಾಡ್ತಾಳೆ? ಊರಿಗೆ ಪಟ್ಟಣಕ್ಕೆ ಓಡೋಗಿ ಏನ್ ಹೇಳ್ತಾ ಇದ್ದಾಳೆ? ನಜರೇತಿನ ಯೇಸು ಬಂದಿದ್ದಾನೆ, ಮೆಸ್ಸಿಯ ಬಂದಿದ್ದಾನೆ ಅಂತ ಏನ್ ಮಾಡ್ತಾಳೆ? ಸಾರಿ ಹೇಳ್ತಾಳೆ. ದೇವರ ಮಕ್ಕಳೇ, ಎಲ್ಲರೂ ಅನ್ಕೊಂಡಿದ್ದಾರೆ ಆಕೆ ಆ ಬಿಂದಿಗೆಯನ್ನು ಬಿಟ್ಟು ಹೊಡೆದ್ಲು ಅಂತ. ಅದು ಸಾಮಾನ್ಯವಾಗಿ ಬಿಂದಿಗೆ ಅಲ್ಲ ಮಕ್ಕಳೇ, ತನ್ನದ ಪಾಪದ ಅರಿವು ಎಲ್ಲವನ್ನು, ನಾಚಿಕೆ ಸ್ವಭಾವ ಎಲ್ಲವನ್ನು ತ್ಯಜಿಸಿ ಆಕೆ ಏನ್ ಮಾಡ್ತಾಳೆ? ಯೇಸುವನ್ನ ಕಂಡುಕೊಂಡ ಮೇಲೆ, ಆ ನಿಧಿಯನ್ನ ಕಂಡುಕೊಂಡ ಮೇಲೆ ಅದನ್ನು ಹೋಗಿ ಅನೇಕರಿಗೆ ಸಾರ್ತಾ ಇದ್ದಾಳೆ, ಮೆಸ್ಸಿಯ ಬಂದಿದ್ದಾನೆ ಅಂತ. ದೇವರ ಮಕ್ಕಳೇ, ಇದು ಪರಲೋಕದ ಏನಾಗಿದೆ? ನಿಧಿಯಾಗಿದೆ. ಇದು ನಮಗೂ ನಿಮಗೂ ಸಿಕ್ಕಿದ ದೇವ ಮಕ್ಕಳೇ, ಇದನ್ನ ನಾವು ಕಂಡುಕೊಳ್ಳಬೇಕು. ಕಂಡುಕೊಳ್ಳಬೇಕಂದ್ರೆ ಇದನ್ನ ನಾವು ಏನು ಮಾಡಬೇಕು? ನಮ್ಮ ಭೌತಿಕ ಆಸೆಗಳನ್ನ ಬಿಡಬೇಕು, ಯೇಸು ಮೇಲೆ ನಂಬಿಕೆ ಇಡಬೇಕು. ಇದನ್ನ ನಾವು ಎಲ್ಲವನ್ನು ತ್ಯಾಗ ಮಾಡಿ ಅದನ್ನು ಪಡೆದುಕೊಳ್ಳಬೇಕು ಮಕ್ಕಳೇ. ಅದನ್ನು ಪಡೆದುಕೊಂಡ್ರೆ ನಮಗೆ ನಮ್ಮ ಜೀವನ ಅಷ್ಟು ಲಾಭದಾಯಕವಾಗಿರುತ್ತೆ, ಸಂತೋಷವಾಗಿರುತ್ತೆ, ಸಮಾಧಾನ ಇರುತ್ತೆ ದೇವರ ಮಕ್ಕಳೇ. ಇದನ್ನ ದೇವರು ಪರಲೋಕ ರಾಜ್ಯಕ್ಕೆ ಏನಾಗಿದ್ದಾರೆ? ಹೋಲಿಕೆಯಾಗಿ ಹೇಳಿದ್ದಾರೆ ದೇವರ ಮಕ್ಕಳೇ. ನಂಬಿಕೆ, ಶ್ರದ್ಧೆ ಮತ್ತು ತ್ಯಾಗದ ಮೂಲಕ ದೇವರ ರಾಜ್ಯವನ್ನು ನಾವೇನೋ ಮಹತ್ವವನ್ನು ಅರಿತು ಜೀವವನ್ನು ಅದಕ್ಕೆ ಸಮರ್ಪಿಸಬೇಕು ದೇವರ ಮಕ್ಕಳೇ. ಇವತ್ತು ಅನೇಕರು ನಾವು ಎಲ್ಲಿ ನಿಂತೋಗಿದ್ದೀರಿ? ಆ ಗುಪ್ತ ನಿಧಿಯೇ ನಮಗೆ ಸಿಕ್ಕಿಲ್ಲ. ಇವಾಗ ಬೇರೆ ನೀವು ಆ ಗುಪ್ತ ನಿಧಿಯನ್ನ ನೋಡಿ ನಾವು ಅದನ್ನ ಮುಚ್ಚಿಟ್ಟು ಅದರ ಮೇಲೆ ಹೊಲದಲ್ಲಿ ನಾವು ಕೆಲಸ ಮಾಡಿದ್ರೆ ಎಷ್ಟು ಮಾತ್ರ ದುಡ್ಡು ಬಂದ್ಬಿಡ್ಬೋದು ನಮ್ಗೆ. ಎಷ್ಟೇ ಮಾಡಿ ಜೀವನ ಎಲ್ಲ ದುಡಿತಾನೆ ಇರಬೇಕು. ಆದ್ರೆ ಆ ಮನುಷ್ಯನಿಗೆ ಒಂದು ಸತಿ ಅದು ನಿಗ ನಿಧಿ ಸಿಕ್ಕಿದ ಮೇಲೆ ಆಮೇಲೆ ಕೆಲಸ ಮಾಡೋ ಅವಶ್ಯಕತೆ ಇತ್ತ ಜೀವನದಲ್ಲಿ? ಅಷ್ಟೇ ಮಕ್ಕಳೇ, ನಾವು ಅನ್ಕೊಂಡಿರ್ಬೋದು ಇದು ಒಂದು ಯೇಸು ಸ್ವಾಮಿನ ನಾವು ಎಲ್ಲಿಗೆ ಹೋಲಿಕೆ ಮಾಡಿಕೊಂಡಿದ್ದೀರಿ? ನಮ್ಮ ರೋಗಗಳಿಗೆ ಮಾತ್ರ ನಾವು ಹೋಲಿಕೆ ಮಾಡ್ಕೊಂಡಿದ್ದೀರಾ? ನಮ್ಮ ಜೀವನ ಬದುಕಿಗೆ ಮಾತ್ರ ನಾವು ಅದ್ಭುತ ಕಾರ್ಯಗಳಿಗಾಗಿ ದೆವ್ವ ಓಡಿಸೋದಕ್ಕೆ, ಆ ನಮ್ಮ ಐಶ್ವರ್ಯಗಳಿಗೆ ಮಾತ್ರ ನಾವು ಯೇಸು ಸ್ವಾಮಿನ ಹೋಲಿಕೆ ಮಾಡ್ಕೊಂಡಿದ್ದೀರಾ? ಯೇಸು ಸ್ವಾಮಿನ ಆ ತರ ಸ್ವೀಕಾರ ಮಾಡ್ಕೊಂಡಿದ್ದೀರಾ? ಇಲ್ಲ ಮಕ್ಕಳೇ, ದೇವ್ರನ್ನ ಒಂದು ನಿಧಿಯಾಗಿ ನೀವು ಸ್ವೀಕಾರ ಮಾಡಬೇಕು. ದೇವರು ನಮಗೆ ಸಕಲವನ್ನು ಎಲ್ಲವನ್ನು ಮಾಡ್ತಾನೆ. ಆ ಪರಲೋಕ ರಾಜ್ಯಕ್ಕೆ ನಾವು ಹೋಗ್ಬೇಕು ಅಂತೇಳಿ ನೀವೇನ್ ಮಾಡಬೇಕು? ಯೋಚನೆ ಮಾಡಬೇಕು ದೇವರ ಮಕ್ಕಳೇ. ಅದನ್ನ ನೀವು ಏನ್ ಮಾಡಬೇಕು? ಕಂಡುಕೊಳ್ಳಬೇಕು. ಈ ಈ ನಿಧಿ ನಿಮಗೇನೋ ಸಿಕ್ಕುದಾದ್ರೆ ನಿಮ್ಮ ಜೀವನವೇ ಎಷ್ಟೋ ಆನಂದ, ಸಂತೋಷ, ಸಮಾಧಾನದಿಂದ ಇರುತ್ತದೆ ಮಕ್ಕಳೇ. ಎಷ್ಟೋ ಜನಕ್ಕೆ ದುಡ್ಡಿದೆ, ಎಷ್ಟೋ ಜನಕ್ಕೆ ಆಸ್ತಿ ಐಶ್ವರ್ಯ ಇದೆ ದೇವರ ಮಕ್ಕಳೇ, ಆದ್ರೆ ಸಮಾಧಾನ ಒಂದ್ ಸಮಾಧಾನ ಇಲ್ಲದಿದ್ರೆ ಎಷ್ಟೋ ಕುಟುಂಬಗಳಿದೆ ದೇವರ ಮಕ್ಕಳೇ. ಆರೋಗ್ಯ ಇಲ್ಲದೆ ಎಷ್ಟೋ ಕುಟುಂಬಗಳಿದೆ ಮಕ್ಕಳೇ. ದುಡ್ಡು ನಮಗೆ ಪ್ರಮುಖತೆ ಅಲ್ಲ, ಆ ಪರಲೋಕ ರಾಜ್ಯ ನಮಗೆ ಪ್ರಮುಖತೆ. ಆ ಯೇಸು ಅನ್ನೋ ನಿಧಿ ನಮ್ಮ ಜೀವಿತದಲ್ಲಿ ಬರುವುದಾದ್ರೆ ದೇವರ ಮಕ್ಕಳೇ, ನಾವು ಜೀವನ ಪರಲೋಕ ರಾಜ್ಯದಂತೆ ಸಂತೋಷವಾಗಿರುತ್ತೆ ದೇವರ ಮಕ್ಕಳೇ. ಇವತ್ತು ನಾವು ಆ ನಿಧಿಯನ್ನ ನೋಡಿ ನಾವೇನ ಸ್ವಾಮಿ ಇದು ನಮಗೆ ಬೇಡ ಅಂತ ಏನೋ ನಾವು ಬಿಟ್ಟು ಬಂದಿದ್ರೆ ನಮ್ಮಷ್ಟು ಮೂರ್ಖರು ಇನ್ನೊಬ್ರು ಇಲ್ಲ ದೇವ ಮಕ್ಕಳೇ. ಯಾರನ್ನ ಅದನ್ನ ಅಲ್ಲಲ್ಲೇ ಸ್ಟಾಪ್ ಮಾಡಿದ್ರೆ ಆಚಾರಗಳಲ್ಲಿ ವಿಚಾರಗಳಲ್ಲಿ ಇವ್ರು ನಮ್ಮನ್ನ ಏನನ್ನ ಅಂತಾರೇನೋ, ನಾವು ಆ ಇದಕ್ಕೋಗಿ ನಾವು ಯೇಸು ಸ್ವಾಮಿನ ಆರಾಧನೆ ಮಾಡಿದ್ರೆ ನಾವು ನಮ್ಮನ್ನ ನಮ್ಮ ರಿಲೇಷನ್ ಸೇರ್ಸ್ಕೊಳಲ್ಲೇನೋ, ನಮ್ಮ ಸ್ವಂತದವ್ರು ನಮ್ಮನ್ನು ಸೇರ್ಸ್ಕೊಳಲ್ಲ ಅಂತೇನೋ ಅನೇಕರು ಈ ವಿಡಿಯೋದಲ್ಲಿ ಯಾರೋ ನೋಡೋದಾದ್ರೆ ದೇವರ ಮಕ್ಕಳೇ, ನೀವು ಒಂದು ಒಳ್ಳೆ ನಿಧಿಯನ್ನ ಏನ್ ಮಾಡಿ ನೋಡಿ ಅದನ್ನ ಬಿಟ್ಟು ಬಂದಿದ್ದೀರ ದೇವರ ಮಕ್ಕಳೇ. ಮತ್ತೆ ನಿಮ್ಮ ಮನಸ್ಸನ್ನ ನೀವು ಚೇಂಜ್ ಮಾಡಿಕೊಂಡು, ಮತ್ತೆ ನಿಮ್ಮ ಮನಸ್ಸನ್ನ ನೀವು ಗಟ್ಟಿಪಡಿಸ್ಕೊಂಡು, ಮತ್ತೆ ಯೇಸು ಸ್ವಾಮಿ ಆ ನಿಧಿ ಹತ್ರ ನಾನು ಹೋಗಬೇಕು ಅಂತ ಯಾರು ದಾರದಿಂದ ಇದ್ದಾರೋ ದೇವರ ಮಕ್ಕಳೇ, ಮತ್ತೆ ಆ ಕಡೆ ಬನ್ನಿ, ಆ ಪರಲೋಕ ರಾಜ್ಯಕ್ಕೆ ಸೇರ್ಪಡಿರಿ. ಆ ಯೇಸು ಸ್ವಾಮಿ ಆ ನಿಧಿಯನ್ನ ನೀವೇನು ಮಾಡಬೇಕು? ತ್ಯಾಗದಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಮತ್ತೆ ನೀವು ಅದನ್ನು ಪಡೆದುಕೊಳ್ಬೇಕಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ ದೇವರ ಮಕ್ಕಳೇ. ವೀಕ್ಷಣೆ ಮಾಡ್ತಾರ ಎಲ್ಲರಿಗೂ ಈ ವಾಕ್ಯದಿಂದ ನೀವು ಬಲಗೊಳ್ಳಬೇಕು ದೇವರ ಮಕ್ಕಳೇ. ಈ ನಿಧಿ ನಿಮ್ಮ ಜೀವಿತದಲ್ಲೂ ಬರುವುದಾದ್ರೆ ನಿಮ್ಮಷ್ಟು ಸಂತೋಷ, ನಿಮ್ಮಷ್ಟು ಆನಂದರು, ನಿಮ್ಮಷ್ಟು ಆ ಖುಷಿಯಾಗಿರೋರು ಈ ಭೂಮಿ ಮೇಲೆ ಯಾರೂ ಇರುವುದಿಲ್ಲ ದೇವರ ಮಕ್ಕಳೇ. ಈ ಯೇಸು ಎಂಬ ನಿಧಿಯನ್ನ ನೀವೇನ್ ಮಾಡಬೇಕು? ಪಡೆದುಕೊಳ್ಬೇಕು. ತನ್ನ ಬದುಕನ್ನೆಲ್ಲ ಮಾರಿ ಹೇಗೆ ಆ ಹೊಲವನ್ನು ಕೊಂಡುಕೊಂಡು, ಯಾಕೆ ಆ ಹೊಲವನ್ನು ಕೊಂಡಂದ್ರೆ ಅದರಲ್ಲಿ ಅಷ್ಟು ಪ್ರಮುಖವಾದ ಒಂದು ನಿಧಿ ಇದೆ ದೇವರ ಮಕ್ಕಳೇ. ಆ ನಿಧಿ ಒಂದು ಸಾಕು ನಿಮ್ಮನ್ನ ಸಂತೋಷ ಪಡಿಸಕ್ಕೆ, ಆ ನಿಧಿ ಒಂದು ಸಾಕು ನಿಮ್ಮ ಜೀವನ ಆರಾಮಾಗಿರೋದಕ್ಕೆ. ಇದು ಯೇಸು ಸ್ವಾಮಿನ ನಾವು ಆ ರೀತಿ ಈ ಹೊಲದಲ್ಲೇ ಅಂದ್ರೆ ಈ ಪ್ರಪಂಚದಲ್ಲಿ, ಈ ಭೂಲೋಕದಲ್ಲಿ ಯೇಸು ಎಂಬ ನಿಧಿಯನ್ನು ಹುಡುಕ್ರಿ, ಅದನ್ನು ಪಡೆದುಕೊಳ್ಳ್ರಿ. ಆ ಪಡೆದುಕೊಳ್ಳೋಕೆ ನೀವು ಅನೇಕ ತ್ಯಾಗಗಳು, ನಂಬಿಕೆಗಳು, ಶ್ರದ್ಧೆಗಳು ಎಲ್ಲ ಮಾಡಿ ಯೇಸುವನ್ನ ಪಡೆದುಕೊಳ್ಳಿ, ಆ ನಿಧಿಯನ್ನ ಪಡೆದುಕೊಳ್ಳಿ ದೇವರ ಮಕ್ಕಳೇ. ನಿಮ್ಮ ಬದುಕು ಸಂತೋಷವಾಗುತ್ತೆ, ನಿಮಗೂ ಸಮಾಧಾನ ಸಿಗುತ್ತೆ ದೇವರ ಮಕ್ಕಳೇ. ಈ ವಾಕ್ಯದಿಂದ ನಿಮ್ಮನ್ನು ಎಲ್ಲರನ್ನು ದೇವರು ಬಲಪಡಿಸಲಿ ಅಂತೇಳಿ ಈ ಚಿಕ್ಕ ಸಂದೇಶ ಕೊಟ್ಟಿದ್ದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ. ಪ್ರೈಸ್.